ಓಂ ಶಾಂತಿ. ದಿನಾಂಕ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ಒಬ್ಬ ತಂದೆಯ ನಿರ್ದೇಶನದಂತೆ ನಡೆಯುತ್ತಾ ಸಾಗಿ. ಆಗ ತಂದೆ ನಿಮ್ಮ ಜವಾಬ್ದಾರನಾಗಿರುತ್ತಾರೆ. ತಂದೆಯ ನಿರ್ದೇಶನ ಆಗಿದೆ, ನಡೆಯುತ್ತಾ ಓಡಾಡುತ್ತಾ ನನ್ನನ್ನು ನೆನಪು ಮಾಡಿ. ಪ್ರಶ್ನೆ: ಯಾವ ಒಳ್ಳೆಯ ಗುಣವಂತ ಮಕ್ಕಳಿದ್ದಾರೆ ಅವರ ಮುಖ್ಯ ಚಿಹ್ನೆಗಳೇನಾಗಿರುತ್ತವೆ? ಉತ್ತರ: ಅವರು ಮುಳ್ಳುಗಳನ್ನು ಹೂವನ್ನಾಗಿ ಮಾಡುವ ಒಳ್ಳೆಯ ಸೇವೆ ಮಾಡುತ್ತಾರೆ. ಯಾರೊಬ್ಬರಿಗೂ ಮುಳ್ಳು ಚುಚ್ಚುವುದಿಲ್ಲ, ಎಂದಿಗೂ ಪರಸ್ಪರದಲ್ಲಿ ಜಗಳವಾಡುವುದಿಲ್ಲ, ಯಾರಿಗೂ ದುಃಖ ಕೊಡುವುದಿಲ್ಲ. ದುಃಖ ನೀಡುವುದು ಸಹ ಮುಳ್ಳು ಚುಚ್ಚುವುದಾಗಿದೆ. ಹಾಡು: ಈ ಸಮಯ ಕಳೆಯುತ್ತಲಿದೆ. ಓಂ ಶಾಂತಿ. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಆತ್ಮೀಯ ಮಕ್ಕಳು ನಂಬರ್ವಾರ್ ಪುರುಷಾರ್ಥಕ್ಕನುಸಾರವಾಗಿ ಈ ಹಾಡಿನ ಅರ್ಥವನ್ನು ತಿಳಿದುಕೊಂಡಿದ್ದಾರೆ. ನಂಬರ್ವಾರ್ ಎಂದು ಹೇಳುವುದು ಏತಕ್ಕಾಗಿ ಎಂದರೆ, ಕೆಲವರಂತೂ ಫಸ್ಟ್ ಗ್ರೇಡ್ನಲ್ಲಿ ಅರ್ಥ ಮಾಡಿಕೊಳ್ಳುತ್ತಾರೆ, ಕೆಲವರು ಸೆಕೆಂಡ್ ಗ್ರೇಡ್ನಲ್ಲಿ, ಕೆಲವರು ಥರ್ಡ್ ಗ್ರೇಡ್ನಲ್ಲಿ. ಪ್ರತಿಯೊಬ್ಬರ ತಿಳುವಳಿಕೆ ತನ್ನ ತನ್ನದು ಇದೆ. ಪ್ರತಿಯೊಬ್ಬರ ನಿಶ್ಚಯಬುದ್ಧಿ ಸಹ ತನ್ನದು ಇದೆ. ತಂದೆ ಅಂತೂ ತಿಳಿಸುತ್ತಿರುತ್ತಾರೆ, ಸದಾ ಈ ರೀತಿ ತಿಳಿಯಿರಿ, ಶಿವಬಾಬಾ ಇವರ ಮೂಲಕ ನಿರ್ದೇಶನ ಕೊಡುತ್ತಾರೆ. ನೀವು ಅರ್ಧ ಕಲ್ಪ ಆಸುರಿ ನಿರ್ದೇಶನದಂತೆ ನಡೆಯುತ್ತಾ ಬಂದಿದ್ದೀರಿ. ಈಗ ಈ ರೀತಿ ನಿಶ್ಚಯ ಮಾಡಿಕೊಳ್ಳಿ, ನಾವು ಈಶ್ವರೀಯ ನಿರ್ದೇಶನದಂತೆ ನಡೆಯುತ್ತೇವೆ ಅಂದ ಮೇಲೆ ನೌಕೆ ಪಾರಾಗುತ್ತದೆ. ಒಂದು ವೇಳೆ ಈಶ್ವರೀಯ ನಿರ್ದೇಶನ ಎಂದು ತಿಳಿಯದೇ ಮನುಷ್ಯನ ನಿರ್ದೇಶನ ಎಂದು ತಿಳಿದುಕೊಂಡರೆ ತಬ್ಬಿಬ್ಬಾಗುತ್ತಾರೆ. ತಂದೆ ಹೇಳುತ್ತಾರೆ, ನನ್ನ ನಿರ್ದೇಶನದಂತೆ ನಡೆಯುವುದರಿಂದ ನಂತರ ನಾನು ಜವಾಬ್ದಾರನಾಗಿದ್ದೇನೆ. ಇವರ ಮೂಲಕ ಏನೆಲ್ಲ ನಡೆಯುತ್ತದೆ ಆ ಕರ್ತವ್ಯಕ್ಕೆ ನಾನೇ ಜವಾಬ್ದಾರನಾಗಿದ್ದೇನೆ. ಅದನ್ನು ನಾನು ಸರಿಪಡಿಸುತ್ತೇನೆ. ನೀವು ಕೇವಲ ನನ್ನ ನಿರ್ದೇಶನದಂತೆ ನಡೆಯಿರಿ. ಯಾರು ಚೆನ್ನಾಗಿ ನೆನಪು ಮಾಡುತ್ತಾರೆ ಅವರೇ ನಿರ್ದೇಶನದಂತೆ ನಡೆಯುತ್ತಾರೆ. ಹೆಜ್ಜೆ ಹೆಜ್ಜೆಗೂ ಈಶ್ವರೀಯ ನಿರ್ದೇಶನ ಎಂದು ತಿಳಿದು ನಡೆಯಿರಿ, ಆಗ ಎಂದಿಗೂ ನಷ್ಟ ಆಗುವುದಿಲ್ಲ. ನಿಶ್ಚಯದಲ್ಲಿಯೇ ವಿಜಯ ಇದೆ. ಅನೇಕ ಮಕ್ಕಳು ಈ ವಿಚಾರಗಳನ್ನು ತಿಳಿಯುವುದಿಲ್ಲ. ಸ್ವಲ್ಪ ಈ ಜ್ಞಾನ ಬರುತ್ತಿದ್ದಂತೆ ದೇಹ ಅಭಿಮಾನ ಬಂದುಬಿಡುತ್ತದೆ. ಯೋಗ ಬಹಳವೇ ಕಡಿಮೆ ಇದೆ. ಜ್ಞಾನ ಅಂತೂ ಇತಿಹಾಸ ಭೂಗೋಳವನ್ನು ತಿಳಿಯುವುದಾಗಿದೆ. ಇದಂತೂ ಸಹಜ ಆಗಿದೆ. ಇಲ್ಲಿಯೂ ಸಹ ಮನುಷ್ಯ ಎಷ್ಟೊಂದು ವಿಜ್ಞಾನ ಇತ್ಯಾದಿಯನ್ನು ಓದುತ್ತಾನೆ. ಈ ವಿದ್ಯೆಯಂತೂ ಸುಲಭ ಆಗಿದೆ. ಉಳಿದಂತೆ ಯೋಗದಲ್ಲಿ ಪರಿಶ್ರಮ ಇದೆ.
ಬಾಬಾ ಹೇಳುತ್ತಾರೆ, ಬಾಬಾ ನಾವು ಯೋಗದಲ್ಲಿ ಬಹಳ ಮಸ್ತರಾಗಿರುತ್ತೇವೆ. ಬಾಬಾ ಒಪ್ಪುವುದಿಲ್ಲ. ಬಾಬಾರವರು ಪ್ರತಿಯೊಬ್ಬರ ನಡೆಯನ್ನು ನೋಡುತ್ತಾರೆ. ತಂದೆಯನ್ನು ನೆನಪು ಮಾಡುವಂಥವರಂತೂ ಮೋಸ್ಟ್ ಲವಲಿ ಆಗಿರುತ್ತಾರೆ. ನೆನಪು ಮಾಡುವುದಿಲ್ಲ. ಆದ್ದರಿಂದ ಉಲ್ಟಾ ಸುಲ್ಟಾ ಕೆಲಸವಾಗುತ್ತದೆ. ಬಹಳ ಹಗಲು ರಾತ್ರಿಯ ಅಂತರ ಇದೆ. ಈಗ ನೀವು ಈ ಏಣಿಯ ಚಿತ್ರದ ಮೇಲೆ ಚೆನ್ನಾಗಿ ತಿಳಿಸುವುದಕ್ಕೆ ಸಾಧ್ಯವಿದೆ. ಈ ಸಮಯ ಮುಳ್ಳುಗಳ ಕಾಡಾಗಿದೆ. ಇದು ಹೂದೋಟ ಅಲ್ಲ. ಇದನ್ನಂತೂ ಕ್ಲಿಯರ್ ಆಗಿ ತಿಳಿಸಬೇಕು. ಭಾರತ ಹೂದೋಟವಾಗಿತ್ತು. ಹೂದೋಟದಲ್ಲಿ ಎಂದಾದರೂ ಕಾಡು ಪ್ರಾಣಿ ಇರುತ್ತವೆಯೇ? ಅಲ್ಲಂತೂ ದೇವತೆಗಳೂ ಇರುತ್ತಾರೆ. ತಂದೆಯಂತೂ ಹೈಯೆಸ್ಟ್ ಅಥಾರಿಟಿಯೇ ಆಗಿದ್ದಾರೆ. ಹಾಗೂ ನಂತರ ಈ ಪ್ರಜಾಪಿತ ಬ್ರಹ್ಮ ಸಹ ಹೈಯೆಸ್ಟ್ ಅಥಾರಿಟಿ ಆದರು. ಈ ದಾದಾ ಎಲ್ಲರಿಗಿಂತ ದೊಡ್ಡ ಅಥಾರಿಟಿ ಆಗಿದ್ದಾರೆ. ಶಿವ ಹಾಗೂ ಪ್ರಜಾಪಿತ ಬ್ರಹ್ಮ. ಆತ್ಮಗಳು ಶಿವಬಾಬಾನ ಮಕ್ಕಳು ಹಾಗೂ ನಂತರ ಸಾಕಾರದಲ್ಲಿ ನಾವು ಸಹೋದರ ಸಹೋದರ ಎಲ್ಲರೂ ಪ್ರಜಾಪಿತ ಬ್ರಹ್ಮನ ಮಕ್ಕಳಾಗಿದ್ದೇವೆ. ಇವರು ಎಲ್ಲರ ಮನುಕುಲದ ಮುತ್ತಜ್ಜನಾಗಿದ್ದಾರೆ. ಅಂತಹ ಹೈಯೆಸ್ಟ್ ಅಥಾರಿಟಿಗಾಗಿ ನಮಗೆ ಮನೆ ಬೇಕು. ಆ ರೀತಿ ನೀವು ಬರೆಯಿರಿ. ನಂತರ ನೋಡಿ ಬುದ್ಧಿಯಲ್ಲಿ ಏನೋ ಬರುತ್ತದೆ. ಶಿವಬಾಬಾ ಹಾಗೂ ಪ್ರಜಾಪಿತ ಬ್ರಹ್ಮ ಆತ್ಮಗಳ ತಂದೆ ಹಾಗೂ ಎಲ್ಲ ಮನುಷ್ಯ ಮಾತ್ರದ ತಂದೆ. ತಿಳಿಯುವುದಕ್ಕೆ ಇದು ಸಹ ಬಹಳ ಒಳ್ಳೆಯ ಜ್ಞಾನದ ಬಿಂದು ಆಗಿದೆ. ಆದರೆ ಮಕ್ಕಳು ಪೂರ್ಣ ರೀತಿ ತಿಳಿಸುವುದಿಲ್ಲ, ಮರೆತು ಹೋಗುತ್ತಾರೆ. ಜ್ಞಾನದ ಅಹಂಕಾರ ಏರಿರುತ್ತದೆ. ಒಂದು ರೀತಿ ಬಾಪ್ ದಾದಾರವರ ಮೇಲೆ ಗೆಲುವನ್ನು ಪಡೆದುಕೊಂಡಿದ್ದೇವೆ ಎಂಬಂತೆ. ಈ ದಾದಾ ಹೇಳುತ್ತಾರೆ, ಭಲೆ ನನ್ನದನ್ನು ಕೇಳಬೇಡಿ, ಶಿವಬಾಬಾ ತಿಳಿಸುತ್ತಾರೆಂದು ಯಾವಾಗಲೂ ತಿಳಿಯಿರಿ, ಅವರ ಮತದಂತೆ ನಡೆಯಿರಿ. ಡೈರೆಕ್ಟ್ ಈಶ್ವರ ಮತ ನೀಡುತ್ತಾರೆ, ಇದನ್ನೆಲ್ಲ ಮಾಡಿ. ಜವಾಬ್ದಾರಿ ನಾನಾಗಿದ್ದೇನೆ, ಈಶ್ವರಿಯ ಮತದಂತೆ ನಡೆಯಿರಿ. ಇವರೇನು ಈಶ್ವರನಲ್ಲ, ನೀವು ಈಶ್ವರನಿಂದ ಓದಬೇಕಲ್ಲವೇ? ಆದರೆ ಇವರು ಶಿವಾಲಯದಲ್ಲಿರುವವರಾಗಿದ್ದಾರೆ. ಆದ್ದರಿಂದ ಎಲ್ಲರೂ ನಮಸ್ಕಾರ ಮಾಡುತ್ತಾರೆ. ಆದರೆ ಮಕ್ಕಳು ಪೂರ್ಣ ತಿಳಿಸುವುದಿಲ್ಲ. ತನ್ನ ನಶೆ ಏರಿರುತ್ತದೆ. ಡಿಫೆಕ್ಟ್ ಅಂತೂ ಅನೇಕರಲ್ಲಿ ಇದೆ ಅಲ್ಲವೇ? ಪೂರ್ಣ ಯೋಗ ಇದ್ದಾಗ ವಿಕರ್ಮ ವಿನಾಶವಾಗುತ್ತದೆ. ವಿಶ್ವದ ಮಾಲೀಕ ಆಗುವುದೇನು ಚಿಕ್ಕಮ್ಮನ ಮನೆಯಷ್ಟು ಸುಲಭ ಅಲ್ಲ.
ಬಾಬಾ ನೋಡುತ್ತಾರೆ, ಮಾಯೆ ಒಂದೇ ಬಾರಿ ಮೂಗಿನಿಂದ ಹಿಡಿದುಕೊಂಡು ಕೆಸರಿನಲ್ಲಿ ಬೀಳಿಸಿಬಿಡುತ್ತದೆ. ತಂದೆಯ ನೆನಪಿನಲ್ಲಂತೂ ಬಹಳ ಖುಷಿಯಲ್ಲಿ ಪ್ರಫುಲ್ಲಿತರಿರಬೇಕು. ಗುರಿ ಉದ್ದೇಶ ಸಮ್ಮುಖದಲ್ಲಿ ನಿಂತಿದೆ. ನಾವು ಈ ಲಕ್ಷ್ಮೀನಾರಾಯಣರಾಗುತ್ತಿದ್ದೇವೆ. ಮರೆಯುವುದರಿಂದ ಖುಷಿಯ ನಶೆ ಏರುವುದಿಲ್ಲ. ನಮ್ಮನ್ನು ಧ್ಯಾನದಲ್ಲಿ ಕೂರಿಸಿ ಹೊರಗೆ ನಾವು ನೆನಪು ಮಾಡಲು ಸಾಧ್ಯವಿಲ್ಲ ಎನ್ನುತ್ತಾರೆ. ನೆನಪಿನಲ್ಲಿರುವುದಿಲ್ಲ. ಆದ್ದರಿಂದ ಕೆಲವೊಮ್ಮೆ ಬಾಬಾರವರು ಪ್ರೋಗ್ರಾಂ ಕಳುಹಿಸಿಕೊಡುತ್ತಾರೆ, ಆದರೆ ನೆನಪಿನಲ್ಲಿ ಕೂರುವುದಿಲ್ಲ. ಬುದ್ಧಿ ಅತ್ತಿತ್ತ ಅಲೆದಾಡುತ್ತಿರುತ್ತದೆ. ಬಾಬಾರವರು ತನ್ನ ಉದಾಹರಣೆಯನ್ನು ತಿಳಿಸುತ್ತಾರೆ. ನಾರಾಯಣನ ಎಷ್ಟು ಪಕ್ಕಾ ಭಕ್ತನಾಗಿದ್ದೆ. ಎಲ್ಲಿಯೇ ಇದ್ದರೂ ಜೊತೆಯಲ್ಲಿ ನಾರಾಯಣನ ಚಿತ್ರ ಇರುತ್ತಿತ್ತು. ಮತ್ತು ಸಹ ಪೂಜೆಯ ಸಮಯ ಬುದ್ಧಿ ಅತ್ತಿತ್ತ ಓಡುತ್ತಿತ್ತು. ಇದರಲ್ಲಿಯೂ ಅದೇ ರೀತಿ ಆಗುತ್ತದೆ. ತಂದೆ ಹೇಳುತ್ತಾರೆ, ನಡೆಯುತ್ತಾ ಓಡಾಡುತ್ತಾ ತಂದೆಯನ್ನು ನೆನಪು ಮಾಡಿ. ಆದರೆ ಕೆಲವರು ಹೇಳುತ್ತಾರೆ, ಅಕ್ಕವರೇ ಯೋಗ ಮಾಡಿಸಿ. ಯೋಗ ಅಥವಾ ಧ್ಯಾನದ ಅರ್ಥವೇನೂ ಇಲ್ಲ. ಬಾಬಾರವರು ಸದಾ ನೆನಪಿನಲ್ಲಿರಿ ಎನ್ನುತ್ತಾರೆ. ಕೆಲವು ಮಕ್ಕಳು ಯೋಗದಲ್ಲಿ ಕುಳಿತು ಧ್ಯಾನಕ್ಕೆ ಹೊರಟು ಹೋಗುತ್ತಾರೆ. ಜ್ಞಾನವೂ ಇಲ್ಲ, ನೆನಪೂ ಇರುವುದಿಲ್ಲ. ಇಲ್ಲವೆಂದರೆ ನಂತರ ತೂಕಡಿಸಲು ತೊಡಗುತ್ತಾರೆ. ಅನೇಕರಿಗೆ ಅಭ್ಯಾಸವಾಗಿದೆ. ಇದಂತೂ ಅಲ್ಪಕಾಲದ ಶಾಂತಿಯಾಗಿದೆ. ಅಂದರೆ ಉಳಿದ ಇಡೀ ದಿನ ಅಶಾಂತಿ ಇರುತ್ತದೆ. ನಡೆಯುತ್ತಾ ಓಡಾಡುತ್ತಾ ತಂದೆಯನ್ನು ನೆನಪು ಮಾಡುವುದಿಲ್ಲವೆಂದರೆ ಪಾಪಗಳ ಹೊರೆ ಹೇಗೆ ಇಳಿಯುತ್ತದೆ? ಅರ್ಧ ಕಲ್ಪದ ಹೊರೆ ಇದೆ. ಇದರಲ್ಲಿ ಬಹಳ ಶ್ರಮ ಇದೆ. ತನ್ನನ್ನು ಆತ್ಮನೆಂದು ತಿಳಿಯಿರಿ ಹಾಗೂ ತಂದೆಯನ್ನು ನೆನಪು ಮಾಡಿ. ಭಲೆ ಬಾಬಾರವರಿಗೆ ಬಹಳ ಮಕ್ಕಳು ಬರೆದು ಕಳಿಸುತ್ತಾರೆ, ಇಷ್ಟು ಸಮಯ ನೆನಪಿನಲ್ಲಿದ್ದೆವು, ಆದರೆ ನೆನಪು ಇರುವುದಿಲ್ಲ, ಚಾರ್ಟನ್ನು ತಿಳಿಯುವುದೇ ಇಲ್ಲ. ಬಾಬಾ ವಿಶ್ವಪಿತನಾಗಿದ್ದಾರೆ, ಪತಿತ ಪಾವನ ಆಗಿದ್ದಾರೆಂದರೆ ಖುಷಿಯಲ್ಲಿರಬೇಕು. ನಾವಂತೂ ಶಿವಬಾಬಾನ ಮಕ್ಕಳಾಗಿದ್ದೇವಲ್ಲವೇ? ಆ ರೀತಿ ಅಲ್ಲ. ಆ ರೀತಿನೂ ಅನೇಕರಿದ್ದಾರೆ. ತಿಳಿಯುತ್ತಾರೆ, ನಾವಂತೂ ಬಾಬಾನ ಮಗು ಆಗಿದ್ದೇವೆ, ಆದರೆ ಸ್ವಲ್ಪನೂ ನೆನಪು ಮಾಡುವುದಿಲ್ಲ. ಒಂದು ವೇಳೆ ನೆನಪು ಮಾಡುತ್ತಿದ್ದರೆ ನಂತರ ಮೊದಲ ನಂಬರ್ಗೆ ಹೋಗಬೇಕು. ಯಾರಿಗಾದರೂ ತಿಳಿಸುವುದಕ್ಕೆ ಬಹಳ ಒಳ್ಳೆಯ ಬುದ್ಧಿ ಬೇಕು. ನಾವಂತೂ ಭಾರತದ ಮಹಿಮೆ ಮಾಡುತ್ತೇವೆ. ಹೊಸ ಜಗತ್ತಿನಲ್ಲಿ ಆದಿ ಸನಾತನ ದೇವತೆಗಳ ರಾಜ್ಯ ಇತ್ತು. ಈಗ ಹಳೆಯ ಜಗತ್ತು ಕಬ್ಬಿಣ ಯುಗ ಆಗಿದೆ. ಅದು ಸುಖಧಾಮ, ಇದು ದುಃಖಧಾಮ.
ಭಾರತ ಸ್ವರ್ಣಿಮ ಯುಗವಾಗಿದ್ದಾಗ ಈ ದೇವತೆಗಳ ರಾಜ್ಯ ಇತ್ತು, ಇವರುಗಳ ರಾಜ್ಯ ಇತ್ತು ಎಂಬುದನ್ನು ನಾವು ಹೇಗೆ ತಿಳಿದುಕೊಳ್ಳುವುದು ಎನ್ನುತ್ತಾರೆ. ಈ ಜ್ಞಾನ ಬಹಳ ವಂಡರ್ಫುಲ್ ಆಗಿದೆ. ಯಾರ ಅದೃಷ್ಟದಲ್ಲಿ ಏನಿದೆ, ಯಾರು ಎಷ್ಟು ಪುರುಷಾರ್ಥ ಮಾಡುತ್ತಾರೆ ಅದು ಕಾಣಬರುತ್ತದೆ. ನೀವು ನಡವಳಿಕೆಯಿಂದ ತಿಳಿಯುತ್ತೀರಿ. ಕಲಿಯುಗಿಯವರು ಮನುಷ್ಯ, ಸತ್ಯಯುಗಿಯವರು ಮನುಷ್ಯ. ನಂತರ ಅವರುಗಳ ಎದುರಿಗೆ ಹೋಗಿ ತಲೆಯನ್ನೇಕೆ ಬಾಗುತ್ತೀರಿ? ಇವರುಗಳನ್ನು ಸ್ವರ್ಗದ ಮಾಲೀಕ ಎನ್ನುತ್ತಾರಲ್ಲವೇ? ಯಾರಾದರೂ ಸತ್ತರೆ ಇಂಥವರು ಸ್ವರ್ಗಸ್ಥರಾದರು ಎನ್ನುತ್ತಾರೆ. ಇದನ್ನು ಸಹ ತಿಳಿಯುವುದಿಲ್ಲ. ಈ ಸಮಯ ಅಂತೂ ಎಲ್ಲರೂ ನರಕವಾಸಿ ಆಗಿದ್ದಾರೆ. ಖಂಡಿತ ಪುನರ್ಜನ್ಮವನ್ನು ಸಹ ಇಲ್ಲಿಯೇ ತೆಗೆದುಕೊಳ್ಳುತ್ತಾರೆ. ಬಾಬಾರವರು ಪ್ರತಿಯೊಬ್ಬರ ನಡವಳಿಕೆಯಿಂದ ನೋಡುತ್ತಿರುತ್ತಾರೆ. ಬಾಬಾರವರು ಎಷ್ಟೊಂದು ಸಾಧಾರಣ ರೀತಿಯಿಂದ ಎಷ್ಟೋ ಮಂದಿಯ ಜೊತೆ ಮಾತನಾಡಬೇಕಾಗುತ್ತದೆ, ಸಂಭಾಲನೆ ಮಾಡಬೇಕಾಗುತ್ತದೆ. ತಂದೆ ಎಷ್ಟೊಂದು ಕ್ಲಿಯರ್ ಮಾಡಿ ತಿಳಿಸುತ್ತಾರೆ. ವಿಚಾರ ಸರಿಯಾಗಿದೆ ಎಂದು ತಿಳಿಯುತ್ತಾರೆ. ಆದರೂ ಸಹ ದೊಡ್ಡ ದೊಡ್ಡವರು ಮುಳ್ಳು ಏಕೆ ಆಗುತ್ತಾರೆ? ಒಬ್ಬರು ಮತ್ತೊಬ್ಬರಿಗೆ ದುಃಖ ಕೊಡುವುದರಿಂದ ಮುಳ್ಳು ಆಗುತ್ತಾರೆ. ಅಭ್ಯಾಸವನ್ನು ಬಿಡುವುದೇ ಇಲ್ಲ. ಈಗ ಹೂದೋಟದ ಮಾಲೀಕ ತಂದೆ ಹೂಗಳ ಹೂದೋಟವನ್ನು ಮಾಡುತ್ತಾರೆ. ಮುಳ್ಳುಗಳನ್ನು ಹೂವನ್ನಾಗಿ ಮಾಡುತ್ತಿರುತ್ತಾರೆ. ಅವರ ವ್ಯವಹಾರವೇ ಇದಾಗಿದೆ. ಸ್ವಯಂ ಮುಳ್ಳಾಗಿರುತ್ತಾರೆಂದರೆ ಹೂವನ್ನಾಗಿ ಹೇಗೆ ಮಾಡುವರು? ಪ್ರದರ್ಶನಿಗಳಿಗೆ ಬಹಳ ಎಚ್ಚರಿಕೆಯಿಂದ ಯಾರನ್ನಾದರೂ ಕಳುಹಿಸಿ ಕೊಡಬೇಕಾಗುತ್ತದೆ. ಒಳ್ಳೆಯ ಗುಣವಂತ ಮಕ್ಕಳು ಯಾರೆಂದರೆ ಮುಳ್ಳುಗಳನ್ನು ಹೂವನ್ನಾಗಿ ಮಾಡುವ ಒಳ್ಳೆಯ ಸೇವೆ ಮಾಡುತ್ತಾರೆ. ಯಾರಿಗೂ ಮುಳ್ಳನ್ನು ಚುಚ್ಚುವುದಿಲ್ಲ, ಅರ್ಥಾತ್ ಯಾರಿಗೂ ದುಃಖ ಕೊಡುವುದಿಲ್ಲ, ಎಂದಿಗೂ ಪರಸ್ಪರದಲ್ಲಿ ಜಗಳವಾಡುವುದಿಲ್ಲ. ನೀವು ಮಕ್ಕಳು ಬಹಳ ಅಕ್ಯುರೇಟ್ ತಿಳಿಸುತ್ತೀರಿ. ಇದರಲ್ಲಿ ಯಾರನ್ನೇ ಇನ್ಸಲ್ಟ್ ಮಾಡುವ ವಿಚಾರವೇ ಇಲ್ಲ. ಈಗ ಶಿವಜಯಂತಿ ಸಹ ಬರುತ್ತದೆ. ನೀವು ಪ್ರದರ್ಶನಿ ಜಾಸ್ತಿ ಮಾಡುತ್ತೀರಿ. ಚಿಕ್ಕ ಚಿಕ್ಕ ಪ್ರದರ್ಶನಿಯಲ್ಲಿಯೂ ಸಹ ತಿಳಿಸುವುದಕ್ಕೆ ಸಾಧ್ಯವಿದೆ. ಒಂದು ಕ್ಷಣದಲ್ಲಿ ಸ್ವರ್ಗವಾಸಿಯಾಗಿ ಅಥವಾ ಪತಿತ ಭ್ರಷ್ಟಾಚಾರಿಯಿಂದ ಪಾವನ ಶ್ರೇಷ್ಠಾಚಾರಿಯಾಗಿ ಒಂದು ಕ್ಷಣದಲ್ಲಿ ಜೀವನ್ ಮುಕ್ತಿ ಸಿಗುತ್ತದೆ. ಆದರೆ ಡ್ರಾಮಾವನ್ನು ಸಹ ತಿಳಿಯಬೇಕು. ಎಲ್ಲ ಧರ್ಮದವರು ಸ್ವರ್ಗಕ್ಕೆ ಬರುವುದಿಲ್ಲ. ಅವರು ನಂತರ ತನ್ನ ತನ್ನ ಸೆಕ್ಷನ್ನಲ್ಲಿ ಹೊರಟು ಹೋಗುತ್ತಾರೆ. ನಂತರ ತನ್ನ ತನ್ನ ಸಮಯದಲ್ಲಿ ಬಂದು ಸ್ಥಾಪನೆ ಮಾಡುತ್ತಾರೆ. ವೃಕ್ಷದಲ್ಲಿ ಎಷ್ಟೊಂದು ಕ್ಲಿಯರ್ ಇದೆ. ಒಬ್ಬ ಸದ್ಗುರುವಿನ ಹೊರತಾಗಿ ಸದ್ಗತಿದಾತ ಬೇರೆ ಯಾರೂ ಆಗಿರುವುದಕ್ಕೆ ಸಾಧ್ಯವಿಲ್ಲ.
ಉಳಿದಂತೆ ಭಕ್ತಿ ಕಲಿಸುವಂಥವರಂತೂ ಸಾಕಷ್ಟು ಗುರು ಇದ್ದಾರೆ. ಸದ್ಗತಿಗಾಗಿ ಮನುಷ್ಯ ಗುರು ಆಗುವುದಕ್ಕೆ ಸಾಧ್ಯವಿಲ್ಲ. ಆದರೆ ತಿಳಿಸುವುದಕ್ಕೂ ಬುದ್ಧಿ ಬೇಕು. ಇದರಲ್ಲಿ ಬುದ್ಧಿಯಿಂದ ಕೆಲಸ ತೆಗೆದುಕೊಳ್ಳಬೇಕಿದೆ. ಡ್ರಾಮಾದ ಎಂತಹ ವಂಡರ್ಫುಲ್ ನಾಟಕ ಆಗಿದೆ. ನಿಮ್ಮಲ್ಲಿಯೂ ಸಹ ಬಹಳ ಕಡಿಮೆ ಮಂದಿ ಇದ್ದಾರೆ. ಅವರು ಈ ನಶೆಯಲ್ಲಿರುತ್ತಾರೆ. ಒಳ್ಳೆಯದು. मीठे मीठे सिकीलधे बच्चों प्रति मात पिता बाप दादा का याद प्यार और गुड मॉर्निंग। रूहानी बाप की रूहानी बच्चों को नमस्ते। हम रूहानी बच्चों की रूहानी बाप दादा को याद प्यार और गुड मॉर्निंग। नमस्ते नमस्ते नमस्ते। शुक्रिया पापा, शुक्रिया। ರಾತ್ರಿ ಕ್ಲಾಸ್ ಹದಿನೆಂಟು ಮೂರು ಹತ್ತೊಂಬತ್ತು ನೂರ ಅರವತ್ತೆಂಟು. ನೀವು ವಾಸ್ತವದಲ್ಲಿ ಶಾಸ್ತ್ರಗಳ ಮೇಲೆ ವಾದ ವಿವಾದ ಮಾಡುವ ಅವಶ್ಯಕತೆ ಏನೂ ಇಲ್ಲ. ಮೂಲ ವಿಚಾರ ಇರುವುದೇ ನೆನಪು ಹಾಗೂ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿಯುವುದಾಗಿದೆ. ಚಕ್ರವರ್ತಿಯಾಗಬೇಕು. ಈ ಚಕ್ರವನ್ನಷ್ಟೇ ತಿಳಿಯಬೇಕು. ಇವರದ್ದೇ ಗಾಯನ ಇದೆ, ಕ್ಷಣದಲ್ಲಿ ಜೀವನ್ಮುಕ್ತಿ. ನೀವು ಮಕ್ಕಳಿಗೆ ವಂಡರ್ ಅನಿಸುತ್ತಿರಬೇಕು. ಅರ್ಧಕಲ್ಪ ಭಕ್ತಿ ನಡೆಯುತ್ತದೆ. ಜ್ಞಾನ ಕಿಂಚಿತ್ತೂ ಇಲ್ಲ. ಜ್ಞಾನ ಇರುವುದೇ ತಂದೆಯ ಬಳಿ. ತಂದೆಯ ಮೂಲಕವೇ ತಿಳಿಯಬೇಕು. ಈ ತಂದೆ ಎಷ್ಟು ಅನ್ಕಾಮನ್ ಆಗಿದ್ದಾರೆ. ಆದ್ದರಿಂದ ಕೋಟಿಗಳಲ್ಲಿ ಕೆಲವರು ಹೊರಬರುತ್ತಾರೆ. ಆ ಟೀಚರ್ ಈ ರೀತಿ ಎಲ್ಲಿ ಹೇಳುತ್ತಾರೆ? ಇವರಂತೂ ಹೇಳುತ್ತಾರೆ, ನಾನೇ ತಂದೆ, ಶಿಕ್ಷಕ, ಗುರು ಆಗಿದ್ದೇನೆ. ಅಂದ ಮೇಲೆ ಮನುಷ್ಯ ಕೇಳಿಸಿಕೊಂಡು ಆಶ್ಚರ್ಯಪಡುತ್ತಾನೆ. ಭಾರತಕ್ಕೆ ಮದರ್ ಕಂಟ್ರಿ ಎನ್ನುತ್ತಾರೆ. ಏಕೆಂದರೆ ಅಂಬೆಯ ಹೆಸರು ಬಹಳ ಪ್ರಸಿದ್ಧವಾಗಿದೆ. ಅಂಬೆಯ ಮೇಳ ಸಹ ನಡೆಯುತ್ತದೆ. ಅಂಬೆ ಬಹಳ ಮಧುರವಾದ ಶಬ್ದ ಆಗಿದೆ. ಚಿಕ್ಕ ಮಕ್ಕಳು ಸಹ ತಾಯಿಯನ್ನು ಪ್ರೀತಿ ಮಾಡುತ್ತಾರಲ್ಲವೇ? ಏಕೆಂದರೆ ತಾಯಿ ಊಟ ಮಾಡಿಸುತ್ತಾಳೆ, ಕುಡಿಸುತ್ತಾಳೆ, ಸಂಭಾಲನೆ ಮಾಡುತ್ತಾಳೆ. ಈಗ ಅಂಬೆಯ ಬಾಬಾ ಸಹ ಬೇಕಲ್ಲವೇ? ಇವರಂತೂ ದತ್ತು ಮಾಡಿಕೊಂಡ ಹೆಣ್ಣು ಮಕ್ಕಳಾಗಿದ್ದಾರೆ. ಪತಿಯಂತೂ ಇಲ್ಲ. ಇದು ಹೊಸ ವಿಚಾರ ಅಲ್ಲವೇ? ಪ್ರಜಾಪಿತ ಬ್ರಹ್ಮಾನನಂತೂ ಖಂಡಿತ ದತ್ತು ಮಾಡಿಕೊಂಡಿರಬೇಕು. ಈ ಎಲ್ಲ ವಿಚಾರಗಳನ್ನು ತಂದೆನೇ ಬಂದು ನೀವು ಮಕ್ಕಳಿಗೆ ತಿಳಿಸುತ್ತಾರೆ. ಅಂಬೆಯ ಮೇಳ ಎಷ್ಟೊಂದು ನಡೆಯುತ್ತದೆ.
ಪೂಜೆ ನಡೆಯುತ್ತದೆ, ಏಕೆಂದರೆ ಈ ಸಹೋದರಿ ಬಹಳ ಸರ್ವಿಸ್ ಮಾಡಿದ್ದಾರೆ. ಮಮ್ಮಾರವರು ಎಷ್ಟು ಜನರಿಗೆ ಓದಿಸಿದ್ದಾರೋ ಅಷ್ಟನ್ನು ಬೇರೆ ಯಾರೂ ಓದಿಸಿರುವುದಕ್ಕೆ ಸಾಧ್ಯವಿಲ್ಲ. ಮಮ್ಮಾನ ಹೆಸರು ಬಹಳ ಇದೆ. ಬಹಳ ದೊಡ್ಡ ಮೇಳ ಸಹ ನಡೆಯುತ್ತದೆ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ, ತಂದೆನೇ ಬಂದು ರಚನೆಯ ಆದಿ ಮಧ್ಯ ಅಂತ್ಯದ ಪೂರ್ಣ ರಹಸ್ಯವನ್ನು ನೀವು ಮಕ್ಕಳಿಗೆ ತಿಳಿಸಿಕೊಟ್ಟಿದ್ದಾರೆ. ನಿಮಗೆ ತಂದೆಯ ಮನೆ ಸಹ ಗೊತ್ತಾಗಿದೆ. ತಂದೆಯೊಂದಿಗೆ ಪ್ರೀತಿ ಇದೆ ಅಂದ ಮೇಲೆ ಮನೆಯೊಂದಿಗೂ ಪ್ರೀತಿ ಇದೆ. ಈ ಜ್ಞಾನ ನಿಮಗೆ ಈಗ ಸಿಗುತ್ತದೆ. ಈ ವಿದ್ಯೆಯಿಂದ ಎಷ್ಟೊಂದು ಸಂಪಾದನೆ ಆಗುತ್ತದೆ ಅಂದ ಮೇಲೆ ಖುಷಿ ಆಗಬೇಕಲ್ಲವೇ? ಹಾಗೂ ನೀವು ಪೂರ್ಣ ಸಾಧಾರಣವಾಗಿದ್ದೀರಿ. ತಂದೆ ಬಂದು ಈ ಜ್ಞಾನವನ್ನು ತಿಳಿಸುತ್ತಾರೆಂದು ಜಗತ್ತಿಗೆ ಗೊತ್ತಿಲ್ಲ. ತಂದೆನೇ ಬಂದು ಎಲ್ಲ ಹೊಸ ಹೊಸ ವಿಚಾರಗಳನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಬೇಹದ್ನ ವಿದ್ಯೆಯಿಂದ ಹೊಸ ಜಗತ್ತು ತಯಾರಾಗುತ್ತದೆ. ಹಳೆಯ ಜಗತ್ತಿನೊಂದಿಗೆ ವೈರಾಗ್ಯ ಬರುತ್ತದೆ. ನೀವು ಮಕ್ಕಳ ಒಳಗೆ ಜ್ಞಾನದ ಖುಷಿ ಇರುತ್ತದೆ. ತಂದೆಯನ್ನು ಹಾಗೂ ಮನೆಯನ್ನು ನೆನಪು ಮಾಡಬೇಕು. ಮನೆಯನ್ನಂತೂ ಎಲ್ಲರೂ ತಿಳಿದುಕೊಂಡೇ ಇದ್ದಾರೆ. ತಂದೆ ಅಂತೂ ಎಲ್ಲರಿಗೂ ಹೇಳುತ್ತಾರಲ್ಲವೇ, ಮಕ್ಕಳೇ, ನಾನು ನಿಮಗೆ ಮುಕ್ತಿ ಜೀವನ್ ಮುಕ್ತಿಯ ಆಸ್ತಿಯನ್ನು ಕೊಡಲು ಬಂದಿದ್ದೇನೆ. ನಂತರ ಏಕೆ ಮರೆತು ಹೋಗುತ್ತೀರಿ? ನಾನು ನಿಮ್ಮ ವಿಶ್ವಪಿತ ತಂದೆ ಆಗಿದ್ದೇನೆ. ರಾಜಯೋಗವನ್ನು ಕಲಿಸಲು ಬಂದಿದ್ದೇನೆ ಅಂದ ಮೇಲೆ ನೀವೇಕೆ ಶ್ರೀಮತದಂತೆ ನಡೆಯುವುದಿಲ್ಲ? ನಂತರಂತೂ ಬಹಳ ನಷ್ಟವಾಗುತ್ತದೆ. ಇದು ಬೇಹದ್ನ ನಷ್ಟ ಆಗಿದೆ. ತಂದೆಯ ಕೈಯನ್ನು ಬಿಟ್ಟರೆ ಸಂಪಾದನೆಯಲ್ಲಿ ನಷ್ಟವಾಗುತ್ತದೆ. ಸರಿ, ಗುಡ್ ನೈಟ್, ಓಂ ಶಾಂತಿ. ಧಾರಣೆಗಾಗಿ ಮುಖ್ಯ ಸಾರ. ಒಂದು, ಒಬ್ಬ ತಂದೆಯ ನೆನಪಿನಿಂದ ಮೋಸ್ಟ್ ಲವ್ಲಿ ಆಗಬೇಕು. ನಡೆಯುತ್ತಾ, ಓಡಾಡುತ್ತಾ, ಕರ್ಮ ಮಾಡುತ್ತಾ ನೆನಪಿನಲ್ಲಿರುವ ಅಭ್ಯಾಸ ಮಾಡಬೇಕು. ತಂದೆಯ ನೆನಪು ಹಾಗೂ ಖುಷಿಯಲ್ಲಿ ಪ್ರಫುಲ್ಲಿತರಿರಬೇಕು. ಎರಡು, ಹೆಜ್ಜೆ ಹೆಜ್ಜೆಗೂ ಈಶ್ವರಿಯ ನಿರ್ದೇಶನದಂತೆ ನಡೆದು ಪ್ರತಿಯೊಂದು ಕಾರ್ಯವನ್ನು ಮಾಡಬೇಕು. ತನ್ನ ಅಹಂಕಾರ ಅಂದರೆ ದೇಹ ಅಭಿಮಾನದ ನಶೆಯನ್ನು ತೋರಿಸಬಾರದು. ಯಾವುದೇ ಉಲ್ಟಾ ಸುಲ್ಟಾ ಕೆಲಸವನ್ನು ಮಾಡಬಾರದು, ತಬ್ಬಿಬ್ಬಾಗಬಾರದು. ವರದಾನ: ಸಾಧಾರಣ ಕರ್ಮ ಮಾಡುತ್ತಲೂ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಿರುವಂತಹ ಸದಾ ಡಬಲ್ ಲೈಟ್ ಆಗಿರಿ. ಹೇಗೆ ತಂದೆ ಸಾಧಾರಣ ತನುವನ್ನು ತೆಗೆದುಕೊಳ್ಳುತ್ತಾರೆ, ಹೇಗೆ ತಾವು ಮಾತನಾಡುತ್ತೀರಿ ಅದೇ ರೀತಿ ಮಾತನಾಡುತ್ತಾರೆ, ಅದೇ ರೀತಿಯೇ ನಡೆಯುತ್ತಾರೆ. ಅಂದರೆ ಕರ್ಮ ಭಲೆ ಸಾಧಾರಣವಾಗಿದೆ, ಆದರೆ ಸ್ಥಿತಿ ಶ್ರೇಷ್ಠವಾಗಿರುತ್ತದೆ. ಅದೇ ರೀತಿ ತಾವು ಮಕ್ಕಳ ಸ್ಥಿತಿ ಸಹ ಸದಾ ಶ್ರೇಷ್ಠವಾಗಿರಲಿ. ಡಬಲ್ ಲೈಟ್ ಆಗಿ ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಿದ್ದು ಯಾವುದೇ ಸಾಧಾರಣ ಕರ್ಮವನ್ನು ಮಾಡಿ. ಅವತರಿತರಾಗಿದ್ದು ಅವತಾರ ಆಗಿ ಶ್ರೇಷ್ಠ ಕರ್ಮವನ್ನು ಮಾಡಲು ಬಂದಿದ್ದೇನೆ ಎಂಬ ಇದೇ ಸ್ಮೃತಿಯಲ್ಲಿ ಸದಾ ಇದ್ದಾಗ ಸಾಧಾರಣ ಕರ್ಮ ಅಲೌಕಿಕ ಕರ್ಮದಲ್ಲಿ ಬದಲಾಗುತ್ತದೆ. ಶ್ಲೋಗನ್: ಆತ್ಮಿಕ ದೃಷ್ಟಿ ವೃತ್ತಿಯ ಅಭ್ಯಾಸ ಮಾಡುವಂಥವರು ಪವಿತ್ರತೆಯನ್ನು ಸಹಜವಾಗಿ ಧಾರಣೆ ಮಾಡಿಕೊಳ್ಳಲು ಸಾಧ್ಯವಿದೆ. ತನ್ನ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ನೀಡುವ ಸೇವೆ ಮಾಡಿ. ಎಷ್ಟು ಸ್ವಯಂ ಮನಸಾ ಸೇವೆಯಲ್ಲಿ ವ್ಯಸ್ತವಾಗಿಟ್ಟುಕೊಳ್ಳುತ್ತೀರಿ ಅಷ್ಟು ಸಹಜವಾಗಿ ಮಾಯಾಜೀತರಾಗುತ್ತೀರಿ. ಕೇವಲ ಸ್ವಯಂನ ಪ್ರತಿ ಭಾವುಕರಾಗಬೇಡಿ, ಆದರೆ ಅನ್ಯರನ್ನು ಶುಭ ಭಾವನೆ ಹಾಗೂ ಶುಭ ಕಾಮನೆಯ ಮೂಲಕ ಪರಿವರ್ತನೆ ಮಾಡುವ ಸೇವೆ ಮಾಡಿ. ಭಾವನೆ ಹಾಗೂ ಜ್ಞಾನ, ಸ್ನೇಹ ಮತ್ತು ಯೋಗ ಎರಡರ ಸಮತೋಲನೆ ಇರಲಿ. ಕಲ್ಯಾಣಕಾರಿಯಂತೂ ಆಗಿದ್ದೀರಿ, ಈಗ ಬೇಹದ್ ವಿಶ್ವ ಕಲ್ಯಾಣಕಾರಿ ಆಗಿ. ಓಂ ಶಾಂತಿ.